ಕುಂದಾಪುರದ ಆಭರಣ ಜುವೆಲ್ಲರ್ಸ್ ಶಾಖೆಗೆ ಲಭಿಸಿದೆ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ನ ದ್ವಿತೀಯ ವರ್ಷದ ಬಂಪರ್ ಬಹುಮಾನ. ಗ್ರಾಹಕ ಸ್ನೇಹಿ ಸೇವೆಯೊಂದಿಗೆ ಹೆಸರುವಾಸಿಯಾಗಿರುವ ಆಭರಣ ಜುವೆಲ್ಲರ್ಸ್ ಬಂದ ಅದೃಷ್ಟವನ್ನ ಗ್ರಾಹಕರೊಂದಿಗೆ ಹಂಚಿಕೊಳ್ಳುವ ಮೂಲಕ ಮತ್ತೊಮ್ಮೆ ವಿಶ್ವಾಸ ಗೆದ್ದಿದೆ. ಕುಂದಾಪುರದಲ್ಲಿ ನಡೆದ ಬಹುಮಾನ ವಿತರಣಾ ಸಮಾರಂಭ ಹೇಗಿತ್ತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸಹಯೋಗದಲ್ಲಿ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ನ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ಆಭರಣ ಜುವೆಲ್ಲರ್ಸ್ ಕುಂದಾಪುರ ಶಾಖೆಯಲ್ಲಿ ನಡೆಯಿತು. ಮೂವತ್ತೊಂದು ಜಿಲ್ಲೆಯ ಇನ್ನೂರ ತೊಂಬತ್ತೈದು ಜುವೆಲ್ಲರ್ಸ್ ಇದರಡಿ ಕಾರ್ಯಾಚರಿಸ್ತಾ ಇದ್ದು, ಗ್ರಾಹಕರ ಅನುಕೂಲಕ್ಕಾಗಿ ಕಳೆದ ಸಾಲಿನಲ್ಲಿ ಕರ್ನಾಟಕ ಗೋಲ್ಡ್ ಫೆಸ್ಟಿವಲ್ ಅನ್ನು ಆರಂಭಿಸಿದೆ. ಬಂಪರ್ ಬಹುಮಾನ ಒಂದು ಕೆಜಿ ಚಿನ್ನ ಕಳೆದ ಬಾರಿ ಉತ್ತರ ಕರ್ನಾಟಕದ ಗ್ರಾಹಕರೊಬ್ಬರಿಗೆ ಸೇರಿತ್ತು. ಬಂಪರ್ ಬಹುಮಾನವನ್ನ ಈ ಬಾರಿ ವಿಭಜಿಸಿ ರಾಜ್ಯದ ಎಲ್ಲಾ ಜುವೆಲ್ಲರ್ಸ್ಗೂ ಕೂಡ ಸಿಗಬೇಕೆಂಬ ಕಾರಣಕ್ಕೆ ಇನ್ನೂರೈವತ್ತು ಗ್ರಾಂನ ಎರಡು ಬಂಪರ್ ಬಹುಮಾನ, ಐವತ್ತು ಗ್ರಾಂ ಚಿನ್ನದ ಹತ್ತು ಬಹುಮಾನ, ಐದು ಕೆಜಿ ಬೆಳ್ಳಿ, ಕಿಸ್ನಾ ಸಂಸ್ಥೆಯಿಂದ ನೂರು ವಜ್ರದ ಉಂಗುರ ಮತ್ತು ಒಂದು ನೆಕ್ಸಸ್ ಫೆಸ್ಟಿವಲ್ಗಾಗಿ ಇರಿಸಲಾಗಿತ್ತು. ಒಟ್ಟು ಎರಡು ಪಾಯಿಂಟ್ ಏಳು ಐದು ಕೋಟಿ ಮೌಲ್ಯದ ಬಹುಮಾನ ಕೊಡುವಲ್ಲಿ ಯಶಸ್ವಿಯಾಗಿದೆ. ಇಪ್ಪತ್ತೈದು ಜಿಲ್ಲೆಗಳ ಗ್ರಾಹಕರು ಫೆಸ್ಟಿವಲ್ನಲ್ಲಿ ಭಾಗವಹಿಸಿದ್ದು ಕುಂದಾಪುರ ಶಾಖೆಗೆ ಬಹುಮಾನ ಬಂದಿದೆ. ಸಮಾರಂಭ ಉದ್ಘಾಟಿಸಿದ ಕರ್ನಾಟಕ ಸ್ಟೇಟ್ ಜುವೆಲ್ಲರ್ಸ್ ಫೆಡರೇಷನ್ನ ಸಂಸ್ಥಾಪನಾ ಅಧ್ಯಕ್ಷ ಜಿ ಜಯ ಆಚಾರ್ಯ ಮಾತನಾಡಿ, ಆಭರಣ ಜುವೆಲ್ಲರ್ಸ್ ಅದೃಷ್ಟಶಾಲಿ ಸಂಸ್ಥೆಯಾಗಿದ್ದು, ತನಗೆ ಬಂದ ಅದೃಷ್ಟವನ್ನ ತನ್ನ ಗ್ರಾಹಕರೊಂದಿಗೆ ಹಂಚುವ ಮೂಲಕ ಗ್ರಾಹಕರ ಸಂತೃಪ್ತಿಯೇ ನನ್ನ ಸಂತೃಪ್ತಿ ಎಂಬುದನ್ನು ಸಾಬೀತುಪಡಿಸಿದೆ. ಸುದೀರ್ಘ ಇತಿಹಾಸ ಹೊಂದಿರುವ ಆಭರಣ ಜುವೆಲ್ಲರ್ಸ್ ಬುರುಡೆ ಸದಾನಂದ ಕಾಮತ್ ಮತ್ತು ಅವರ ಪುತ್ರ ಮಧುಕರ ಕಾಮತ್ ಅವರ ತ್ಯಾಗ ಪರಿಶ್ರಮದ ಪ್ರತೀಕವಾಗಿ ಬೆಳೆದು ನಿಂತಿದೆ. ಹಿರಿಯರು ರೂಪಿಸಿದ ಸಂಸ್ಥೆಯನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದ ಕೀರ್ತಿ ಸಹೋದರರಾದ ಸುಭಾಷ್ ಕಾಮತ್ ಮತ್ತು ಮಹೇಶ್ ಕಾಮತ್ ಅವರಿಗೆ ಸಲ್ಲುತ್ತದೆ ಎಂದು ನುಡಿದರು.
ನಮ್ಮ ಹತ್ತು ವರ್ಷ ಅವಧಿಯಲ್ಲಿ ಬೇಕಾದಷ್ಟು ನಾವು ಕರ್ನಾಟಕದ ನಮ್ಮ ಜ್ಯುವೆಲರ್ಸ್ನ ಅಭಿವೃದ್ಧಿಗೆ ಏನೆಲ್ಲ ಬೇಕು ಅದಕ್ಕೆ ಅದರ ಕಾರ್ಯಕ್ರಮ ಹಾಕೊಂಡು ಬೇರೆ ಬೇರೆ ಒಂದು ಮಾಡಿದ್ದೇವೆ. ಅಂದ್ರೆ ಯಾವ್ಯಾವ ಜ್ಯುವೆಲರ್ಸ್ ಎಲ್ಲೆಲ್ಲಿದ್ದಾರೆ, ಅವರು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನು ಗುರುತಿಸಿ ಅವರಿಗೆ ಅವಾರ್ಡ್ ಕೊಡುವಂಥದ್ದು, ಕೆಲಸಗಾರರಿಗೆ ಅವಾರ್ಡ್ ಕೊಡುವಂಥದ್ದು, ಇದೆಲ್ಲ ಮಾಡ್ತಾ ಇದ್ವಿ. ಇತ್ತೀಚೆಗೆ ಎರಡು ವರ್ಷದ ಹಿಂದೆ ನಾವು ಈ ಅಂದ್ರೆ ಪೈಪೋಟಿ ಇರುತ್ತೆ ವ್ಯಾಪಾರದಲ್ಲಿ. ಸೊ ನಮ್ಮ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಇಪ್ಪತ್ತೈದು ಜ್ಯುವೆಲರ್ಸ್, ಇಪ್ಪತ್ತೈದು ಜಿಲ್ಲೆಯ ಸಾಮಾನ್ಯ ಮುನ್ನೂ ಇಪ್ಪ ಇನ್ನೂರ ತೊಂಬತ್ತೈದು ಜ್ಯುವೆಲರ್ಸ್ ಪಾರ್ಟಿಸಿಪೇಷನ್ ಮಾಡಿದ್ದಾರೆ ಈ ಯಾವುದು ಈ ಗೋಲ್ಡ್ ಫೆಸ್ಟಿವಲ್ ಅಲ್ಲಿ. ಇದು ಹೋದ ವರ್ಷ ಸ್ಟಾರ್ಟ್ ಆಗಿದ್ದು, ಸೆಕೆಂಡ್ ಇಯರ್ ಇದು ಈಗ ಮಾಡ್ತಾ ಇರೋದು. ಇದರಲ್ಲಿ ಹೋದ ವರ್ಷ ಏನಾಗಿತ್ತು ಅಂದ್ರೆ ಬಂಪರ್ ಪ್ರೈಸು ಒಂದು ಕೆ ಜಿ ಗೋಲ್ಡ್ ನಾವು ಬಂಪರ್ ಪ್ರೈಸ್ ಅನ್ನು ಒಬ್ಬರಿಗೆ ಕೊಟ್ಟಿದ್ವಿ. ಅದು ಒಂದು ಕಾಲ್ ಚೈನ್ ಪರ್ಚೇಸ್ ಮಾಡಿದವರಿಗೆ ಒಂದು ಕೆ ಜಿ ಗೋಲ್ಡು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೋಯಿತು. ಸೊ ಆಮೇಲೆ ನಾವು ಥಿಂಕ್ ಮಾಡಿದ್ವಿ ಏನಂದ್ರೆ, ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡಬೇಕು. ಯಾಕಂದ್ರೆ ಒಬ್ಬರಿಗೆ ಒಂದು ಕೆ ಜಿ ಕೊಡೋದ್ರಿಂದ ಈ ಇಪ್ಪತ್ತು ಇಪ್ಪತ್ತೈದು ಜಿಲ್ಲೆಯ ಪಾರ್ಟಿಸಿಪೇಷನ್ ಮಾಡಿದ ಜನರಿಗೆ, ಜ್ಯುವೆಲರ್ಸಿಗೆ ಏನು ಉಪಯೋಗ ಆಗಲ್ಲ. ಸೊ ಇನ್ನೂರ ಐವತ್ತು ಗ್ರಾಮಿನ ಬಂಪರ್ ಪ್ರೈಸ್ ಅನ್ನ, ಎರಡು ಬಂಪರ್ ಪ್ರೈಸ್ ಹಾಗೂ ಐವತ್ತು ಗ್ರಾಮಿನ ಹತ್ತು ಪ್ರೈಸ್, ಅಂದ್ರೆ ಟೋಟಲ್ ಐನೂರು ಪ್ಲಸ್ ಐನೂರು ಒಂದು ಕೆ ಜಿಯನ್ನ ಆ ಥರ ಡಿವೈಡ್ ಮಾಡ್ಕೊಂಡ್ವಿ. ಐದು ಕೆ ಜಿ ಬೆಳ್ಳಿಯನ್ನು ಕೊಟ್ವಿ. ಹಾಗೆ ನಮಗೆ ಕೃಷ್ಣ ಸಂಸ್ಥೆಯವರು ಡೈಮಂಡ್ ನಲ್ಲಿ ಅವರು ಬಹಳ ಪ್ರಾಮುಖ್ಯತೆ, ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾರೆ, ಅವರ ಸಪೋರ್ಟ್ ಇತ್ತು. ನೂರು ವಜ್ರದ ಉಂಗುರ ಹಾಗೂ ವಜ್ರದ ನೆಕ್ಲೆಸ್ ಅನ್ನು ಕೂಡ ಅವರು ನಮಗೆ ನಮ್ಮ ಕೆ ಜನರಿಗೆ ಈ ಒಂದು ಫೆಸ್ಟಿವಲ್ಗೆ ಅವರು ಉಚಿತವಾಗಿ ನಮಗೆ ನೀಡಿದ್ರು. ಒಟ್ಟಿಗೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಪ್ರೈಸ್ ಅನ್ನು ನಾವು ಕೊಡುವಲ್ಲಿ ಯಶಸ್ವಿ ಆಗಿದ್ದೇವೆ.
ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕುಂದಾಪುರ ಶಾಖೆ ಪ್ರಬಂಧಕ ಮೋಹನ್ ಎಸ್ ಬಿ ಮಾತನಾಡಿ, ಆಭರಣದೊಂದಿಗೆ ನಿಕಟ ಬಾಂಧವ್ಯ ಬ್ಯಾಂಕ್ಗೆ ಇದೆ. ವ್ಯವಹಾರದಲ್ಲಿ ಪಾರದರ್ಶಕತೆ, ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವಲ್ಲಿ ಸಂಸ್ಥೆ ಸದಾ ಮುಂದಿರುವುದು ಸಂತೋಷದ ವಿಚಾರ. ಉಡುಪಿಯಷ್ಟೇ ಅಲ್ಲದೆ ಮಲೆನಾಡು ಜಿಲ್ಲೆಗಳಲ್ಲೂ ಸಂಸ್ಥೆ ಖ್ಯಾತಿ ಎನ್ನಿಸಿದೆ. ಸಂಸ್ಥೆಯ ಬಹುಮಾನ ವಿಜೇತರು ಅದೃಷ್ಟಶಾಲಿಗಳು ಎಂದು ಸಂತಸ ವ್ಯಕ್ತಪಡಿಸಿದರು.
ನನ್ನ ಜೊತೆ ಯೂನಿಯನ್ ಬ್ಯಾಂಕ್ನ ಒಡನಾಟ ತುಂಬಾ since beginning, I think since beginning ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಿಂದ. ಹೌದು ಹೌದು, ಸುಭಾಷ್ ಸರ್ ಮತ್ತೆ ಮಹೇಶ್ ಸರ್, ವಿನೋದ್ ಸರ್ ಇವ್ರ ಜೊತೆಗೆ ನನ್ನ ಒಡನಾಟ ಲಾಸ್ಟ್ ತ್ರೀ ಇಯರ್ಸ್ ಇಂದ ಒಡನಾಟ ಇತ್ತು. ನಾನು Udupi ಲಿ R L P R L P incharge ಆಗಿದ್ದಾಗ ತುಂಬಾನೇ ಕೋಆಪರೇಟ್ ಇದ್ದಾರೆ. ಆಭರಣ ಅಂದ್ರೆ ನಮಗೆ ಪಾರದರ್ಶಕತೆ, ಶುದ್ಧತೆ, ಪಾರದರ್ಶಕತೆ ಆ, ಗೆ ಹೆಸರುವಾಸಿ ಆಗಿರುವಂತದ್ದು. ಇವತ್ತಿಗೂ ಸಹ ನಾವು ಆ, ಶಿವಮೊಗ್ಗದವರು, ನಾವೇನಾದ್ರು ಒಡವೆ ಮೀನ್ಸ್ ಜ್ಯುವೆಲ್ಸ್ ಏನಾದ್ರು ಪರ್ಚೇಸ್ ಮಾಡಿದ್ರೆ ನಾವು ಆಭರಣದಲ್ಲೇ ಪರ್ಚೇಸ್ ಮಾಡ್ಕೊಳ್ಳೋದು. ಅದನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ, ಯಾಕೆಂದ್ರೆ ಅಷ್ಟು ಮನೆ ಮಾತಾಗಿದೆ ಆಭರಣ. ಮತ್ತೆ ಇದರೊಂದಿಗೆ ಮತ್ತೆ ಯೂನಿಯನ್ ಬ್ಯಾಂಕ್ ಇಂದ ಎಲ್ಲ ರೀತಿ ಸಾಲ ಸೌಲಭ್ಯ ಸಿಗುತ್ತೆ ಎಲ್ಲರಿಗೂ. ನಮ್ಮ ಆಭರಣ ಜ್ಯುವೆಲ್ಲರ್ಸ್ ಪ್ರತಿಯೊಂದು ಶಾಖೆಗಳು ಸಹ ನಮ್ಮ ಯೂನಿಯನ್ ಬ್ಯಾಂಕ್ ಜೊತೆನೆ ಅಕೌಂಟ್ ಮಾಡಿ ಆ, ನಮ್ಮೊಂದಿಗೆ ವ್ಯವಹಾರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ಸರ್, ಇದೇ ರೀತಿ ಮುಂದುವರಿಲಿ.
ಈ ಸಂದರ್ಭ ಇನ್ನೂರೈವತ್ತು ಗ್ರಾಂ ಚಿನ್ನ ವಿಜೇತೆ ಪೂಜಾ ಸತೀಶ್ ಗಾಣಿಗ ಹೆಮ್ಮಾಡಿ, ನೂರು ಗ್ರಾಂ ರಜತ ನಾಣ್ಯ ವಿಜೇತ ಶರತ್ ಕುಮಾರ್ ಮಚ್ಚಟ್ಟು, ರೇವತಿ ಕಾಳಾಪುರ, ಒಂದು ಗ್ರಾಂ ಚಿನ್ನ ನಾಣ್ಯ ವಿಜೇತೆ ಪವಿತ್ರ ಹೆಗ್ಡೆ ಕೋಟೇಶ್ವರ ಅವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಮಿಮಿಕ್ರಿ ಕಲಾವಿದ ಮಂಜುನಾಥ್ ಕುಂದೇಶ್ವರ ಅವರ ಮಿಮಿಕ್ರಿ ಕಾರ್ಯಕ್ರಮ ಮನಸೆಳೆಯಿತು. ಆಭರಣ ಜುವೆಲ್ಲರ್ಸ್ ಪಾಲುದಾರರಾದ ಸುಭಾಷ್ ಕಾಮತ್, ಮಹೇಶ್ ಕಾಮತ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.